ಇಲ್ಲ ಬಿಡಿ, ಏನಾಗಲ್ಲ. ಹಳೇದ ಮಾಡ್ಬೇಕನ್ನುವಂತ ಒತ್ತಾಯ ಫಸ್ಟ್ ಟೈಮ್ ನಾನಾ ಧಾರವಾಡದಲ್ಲಿ ದೊಡ್ಡ ಸಭೆ ಇದ್ದಾಗ ಅದು ಪ್ರಸ್ತಾಪ ಮಾಡಿದ್ದೆ, ನಿಮ್ ನೆನಪಿರ್ಲಿ. ಅವತ್ತದ ಅಕಸ್ಮಾತ್ ನಾ ಜೋರಾಗಿ ಮಾತಾಡದೇ ಇದ್ರೆ ನೀವು ಮಕ್ಕೊಂಡ್ಬಿಟ್ಟಿದ್ರಿ. ನಾನು ಹಿಂಗಂತೇನೆ ಅಂತ ಯಾರು ದಯವಿಟ್ಟು ತಪ್ಪು ತಿಳ್ಕೊಬೇಡ್ರಿ. ನಿಮ್ಗೆ ಹಸುವಾದಾಗ ಮಾತ್ರ ನಿಮ್ಗೆ ನೆನಪಾಗತ್ತೆ, ಹೋರಾಟ ಇರ್ಲಿಕ್ಕೆ ನೆನಪಾಗಲ್ಲ. ಹೋರಾಟಗಳು ಇರಬೇಕು. ಇವತ್ತು ನಮ್ಮ ಸರ್ಕಾರ ಇರ್ಬೋದು, ಯಾವುದೇ ಸರ್ಕಾರ ಇರ್ಬೋದು, ನಿಮ್ಮ ಬೇಡಿಕೆಗಳನ್ನು ನೀವು ಸರ್ಕಾರ ಗಮನಕ್ಕೆ ತರದೇ ಇದ್ರೆ ಇಲ್ಲ ಬಿಡಿ, ಏನಾಗಲ್ಲ. ಹಳೇದ ಮಾಡ್ಬೇಕನ್ನುವಂತ ಒತ್ತಾಯ ಫಸ್ಟ್ ಟೈಮ್ ನಾನಾ ಧಾರವಾಡದಲ್ಲಿ ದೊಡ್ಡ ಸಭೆ ಇದ್ದಾಗ ಅದು ಪ್ರಸ್ತಾಪ ಮಾಡಿದ್ದೆ, ನಿಮ್ ನೆನಪಿರ್ಲಿ. ಅವತ್ತದ ಅಕಸ್ಮಾತ್ ನಾ ಜೋರಾಗಿ ಮಾತಾಡದೇ ಇದ್ರೆ ನೀವು ಮಕ್ಕೊಂಡ್ಬಿಟ್ಟಿದ್ರಿ. ನಾನು ಹಿಂಗಂತೇನೆ ಅಂತ ಯಾರು ದಯವಿಟ್ಟು ತಪ್ಪು ತಿಳ್ಕೊಬೇಡ್ರಿ. ನಿಮ್ಗೆ ಹಸುವಾದಾಗ ಮಾತ್ರ ನಿಮ್ಗೆ ನೆನಪಾಗತ್ತೆ, ಹೋರಾಟ ಇರ್ಲಿಕ್ಕೆ ನೆನಪಾಗಲ್ಲ. ಹೋರಾಟಗಳು ಇರಬೇಕು. ಇವತ್ತು ನಮ್ಮ ಸರ್ಕಾರ ಇರ್ಬೋದು, ಯಾವುದೇ ಸರ್ಕಾರ ಇರ್ಬೋದು, ನಿಮ್ಮ ಬೇಡಿಕೆಗಳನ್ನು ನೀವು ಸರ್ಕಾರ ಗಮನಕ್ಕೆ ತರದೇ ಇದ್ರೆ.